ಆಚಾರ ವಿಚಾರಗಳ ಚರ್ಚೆ ಇದ್ರೂ ಕೂಡ ಸಾಹೇಬ್ರ ಹತ್ರ, ಖರ್ಗೆ ಸಾಹೇಬ್ರ ಹತ್ರ ಮತ್ತು ಅವ್ರ ಮನೇಲಿ ಕೂತು ಚರ್ಚೆ ಮಾಡಿರ್ತಕ್ಕಂಥ ವಿಚಾರಗಳನ್ನ ನಾನು ಕಣ್ಣಾರೆ ಕಂಡಿದ್ದೇನೆ. ಆದರೆ ಯಾವತ್ತೂ ಕೂಡ ಅವರು ನನಗೆ ದುಡ್ಡಿದೆ, ಕಾಸಿದೆ, ನಾನು ಅತ್ಯಂತ ಶ್ರೀಮಂತ ಅಂತಕ್ಕಂಥ ಒಂದು ಅಹಂ ಆಗಲಿ ಅಥವಾ ಇನ್ನೊಬ್ಬರ ವಿಚಾರದಲ್ಲಿ ಯಾವತ್ತೂ ಕೂಡ ಅಸೂಯೆ, ಆ ಅಹಂ ಭಾವನೆಗಳು ಇರಲಿಲ್ಲ. ಎಲ್ಲರಲ್ಲೂ ನಾನೊಬ್ಬ ಅಂತ, ನನಗಿಂತ ಕಿರಿಯನಿಲ್ಲ, ಬಸವಣ್ಣರು ಹೇಳಿದಂಗೆ ನನಗಿಂತ ಕಿರಿಯನಿಲ್ಲ, ನನಗಿಂತ ಕಿರಿಯನಿಲ್ಲ ಅಂತ ಏನೋ ಒಂದು ವಚನ ಹೇಳಿದರು. ಬಸವಣ್ಣನವರ ಒಂದು ಆಚಾರ ವಿಚಾರದಲ್ಲಿ ಅತ್ಯಂತ ನಂಬಿಕೆ ಇಟ್ಟು ಮತ್ತು ಏನು ಸಮಾಜದಲ್ಲಿ ಶಿಕ್ಷಣ ಬಹಳ ಮುಖ್ಯ, ಆರೋಗ್ಯ ಬಹಳ ಮುಖ್ಯ ಅಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆ, ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ವಿಚಾರಧಾರೆಯಲ್ಲಿ ಕೂಡ ಶಿವಶಂಕರಪ್ಪನವರು ಒಂದು ವಿಚಾರಧಾರೆಯನ್ನು ಹೊಂದಿದ್ರು. ಇವತ್ತು ಅವರು ನಮ್ಮನ್ನೆಲ್ಲರನ್ನು ಅಗಲಿದ್ದಾರೆ. ಅವರ ಒಂದು ಅಗಲಿಕೆಯಿಂದ ದೇಶ ಬಡವಾಗಿದೆ. ರಾಷ್ಟ್ರದಲ್ಲಿ ಇವತ್ತು ಹಿರಿಯಚೇತನವನ್ನು ಕಳ್ಕೊಂಡು ಮತ್ತು ಅವರ ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ಯುವಕರಿಗೆ ಅವರ ಮಾರ್ಗದರ್ಶನ ಯಾವತ್ತೂ ಕೂಡ ಸಮಾಜಕ್ಕೆ ಅತ್ಯವಶ್ಯಕ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಎಲ್ಲ.
ಈ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ದೇಶದಾದ್ಯಂತ ತುಂಬಲಾರದ ನಷ್ಟ. ಶಾಮನೂರು ಶಿವಶಂಕರಪ್ಪ ಸಾಹೇಬರು ನಮ್ಮನ್ನು ಅಗಲಿರ್ತಕ್ಕಂಥದ್ದು. ರಾಜ್ಯ ಕಂಡಂಥ ಮುತ್ಸದಿ ರಾಜಕಾರಣಿಗಳು, ವೀರಶೈವ ಮತ್ತು ಲಿಂಗಾಯತ ಸಮಾಜವನ್ನು ಸತತವಾಗಿ 70-80 ವರ್ಷಗಳ ಕಾಲ ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಇಡೀ ಸಮಾಜವನ್ನು ಕಟ್ಟಿರ್ತಕ್ಕಂಥವ್ರು. ಇವತ್ತು ಅನೇಕ ರಾಜಕಾರಣವನ್ನು ನಾವು ನೋಡ್ತಾ ಇದ್ದೇವೆ. ಬಂಧುತ್ವದ ರಾಜಕಾರಣವನ್ನು, ಒಳ ಒಪ್ಪಂದದ ರಾಜಕಾರಣಗಳನ್ನು ನೋಡ್ತಾ ಇದ್ದೇವೆ. ಆದರೆ ಇವರೆಲ್ಲರ ವಿರುದ್ಧವಾಗಿ ನಿಂತವರು ಶಾಮನೂರು ಶಿವಶಂಕರಪ್ಪ ಸಾಹೇಬರು. ಯಾಕಂದ್ರೆ ಅವ್ರದೇ ಮನೆಯಿಂದ ಬಿಜೆಪಿಯಲ್ಲಿರ್ತಕ್ಕಂಥವ್ರಿಗೆ ಹೆಣ್ಣು ಕೊಟ್ಟಿದ್ರು ಕೂಡ ಅನೇಕ ಸಲ ಬಿಜೆಪಿ ಅಧಿಕಾರಕ್ಕೆ ಬರಲಿಕ್ಕೆ ಲಿಂಗಾಯತರ ಪಾತ್ರ ದೊಡ್ಡದಾಗಿದೆ, ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿದಾಗಲೂ ಕೂಡ ಅವೆಲ್ಲವನ್ನು ಧಿಕ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿ ಭದ್ರ ಬುನಾದಿಯನ್ನು ಹಾಕಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಸಾಹೇಬರು ನಮ್ಗೆ ಯಾವತ್ತಿಗೂ ಕೂಡ ಇತಿಹಾಸದಲ್ಲಿ ಅಜರಾಮರವಾಗಿರ್ತಾರೆ. ಅದೇ ರೀತಿಯಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ 2018 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತ ಮೇಲೆ 2023ರ ಚುನಾವಣೆಗೆ ತಯಾರಿ ನಡೆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕುರುಬ ಸಮುದಾಯಕ್ಕೆ ಸೇರಿದ್ರು ಕೂಡ ದಾವಣಗೆರೆಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಡೀ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನವನ್ನು ಸಮರ್ಪಣೆ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತೆ ಹುಟ್ಟುದೇಳಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶಿವಶಂಕರಪ್ಪ ಸಾಹೇಬರು, ಶಾಮನೂರು ಶಿವಶಂಕರಪ್ಪ ಸಾಹೇಬರು ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿರ್ತಾರೆ. ಅದೇ ರೀತಿಯಾಗಿ ನಮ್ಮದು ಕೂಡ ವೈಯಕ್ತಿಕವಾಗಿರ್ತಕ್ಕಂಥದ್ದು ವಾಲ್ಮೀಕಿ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ರಾಜನಹಳ್ಳಿಯಲ್ಲಿ ವಾಲ್ಮೀಕಿ ಮಠ ಇದೆ. ಆ ಮಠ ಅಭಿವೃದ್ಧಿ ಆಗಲಿಕ್ಕೆ ಎಸ್.ಎಸ್. ಮಲ್ಲಿಕಾರ್ಜುನ ಸಾಹೇಬರು ಮತ್ತು ಶಾಮನೂರು ಶಿವಶಂಕರಪ್ಪ ಸಾಹೇಬರು ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಸಹಾಯವನ್ನು ಕೂಡ ಮಾಡಿ ಮಠ ಉಳಿಲಿಕ್ಕೆ, ಮಠ ಬೆಳೀಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವತ್ತಿಗೂ ಕೂಡ ಇವತ್ತಿಷ್ಟು ನಾವು ನೆನೆಸ್ಕೊತಾ ಇದೀವಿ ಅಂದ್ರೆ ಕಾಂಗ್ರೆಸ್ ಪಕ್ಷ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಸತತವಾಗಿ 30 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ಖಜಾಂಚಿ ಆಗಿದ್ರು ಅಂದ್ರೆ ಅದು ಹೇಳೋ ಮಾತಲ್ಲ. ಇವತ್ತು ಅಂತ ಮಹನೀಯರು ಕಾಂಗ್ರೆಸ್ ಪಕ್ಷದಲ್ಲಿ ಕಳ್ಕೊಂಡಿರ್ತಕ್ಕಂಥದ್ದು, ಇವತ್ತು ಅವ್ರು ತೀರ್ಕೊಂಡಿರ್ತಕ್ಕಂಥದ್ದು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಕುಟುಂಬ ವರ್ಗಕ್ಕೆ ದೇವರು ಧೈರ್ಯ ತುಂಬಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ಪಾರ್ಟಿನಲ್ಲಿ ಅಂತ ಹೇಳ್ತಾ, ಅವರು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದಾರೆ. ಶಾಮನೂರು ಶಿವಶಂಕರಪ್ಪನವರು 95 ವರ್ಷ ಇಡೀ ಹಿಸ್ಟ್ರಿನಲ್ಲಿ ಹೇಳ್ಬೇಕಂದ್ರೆ, ಭಾರತ ದೇಶದಲ್ಲಿ ಇಡೀ ಹಿಸ್ಟ್ರಿನಲ್ಲಿ 95 ವರ್ಷ ರಾಜಕಾರಣಿ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪನವರು. ಅವ್ರ ಮನೆಯಲ್ಲಿ ಒಬ್ಬ MLA ಮಾಡಿದ್ದಾರೆ, ಅವರು ಮಿನಿಸ್ಟರ್ ಆಗಿದ್ದಾರೆ ಎಸ್.ಎಸ್. ಮಲ್ಲಿಕಾರ್ಜುನ್ ಅಂತ. ಅವ್ರ ಸೊಸೆ ಸಹ ಅದೇ ರೀತಿ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ಒಳ್ಳೆ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಎಲ್ಲ ಜನಾಂಗದೂ ಒಂದು ರೀತಿಯಲ್ಲಿ ಸಮಾನತೆಯಿಂದ ತೆಗೆದುಕೊಂಡು ಹೋದಂಥ ಮಹಾನ್ ಮಹಾನುಭಾವ. ಇವತ್ತು ದಾವಣಗೆರೆಯಲ್ಲಿ ಒಳ್ಳೆ ಹೆಸರು ಬರ್ಬೇಕಂತ ಹೇಳಿದ್ರೆ, ಇಡೀ ಡಿಸ್ಟಿಕ್ನಲ್ಲಿ ನಮ್ಮ ಕಾಂಗ್ರೆಸ್ ಉಳಿಗಾಲ ಅಂತ ಹೇಳಿದ್ರೆ ಶಾಮನೂರು ಶಿವಶಂಕರಪ್ಪನಿಂದ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅವ್ರು ಬಿದ್ದೋಗ್ತಾ ಬಿದ್ದೋಗ್ತಾ ಅವ್ರ ಸೊಸೆ ಮತ್ತೆ ಅವ್ರ ಮಗನು ಮತ್ತೆ ಇನ್ನೂ ಅವ್ರ ಕುಟುಂಬದಲ್ಲಿ ರಾಜಕೀಯ ಬರೋ ಆಸಕ್ತಿ ಅವರು ಇದ್ದಾರೆ. ಅವರು ಹೋಗ್ತಾ ಹೋಗ್ತಾ ಹಂಗೆ ಹೋಗಿಲ್ಲ. ಅವರು ಎರಡು ಗಿಡನ ಕೊಟ್ಟಿದ್ದಾರೆ. ಅವ್ರು ತುಂಬಾ ಇನ್ನ ಹಣ್ಣು ಬಿಟ್ಟು ಆ ಸಮುದಾಯಕ್ಕೆ ಇನ್ನೂ ಹೆಚ್ಚು ಫಲ ಕೊಡ್ತಾರೆ ಅಂತ ಹೇಳಿ ನಂಬಿಕೆ ಇಟ್ಟು, ಕಾಂಗ್ರೆಸ್ ಪಕ್ಷಕ್ಕೆ ಇನ್ನ ಅವ್ರು ಒಳ್ಳೆ ಒಳ್ಳೆ ಕೊಡುಗೆ ಕೊಡ್ತಾರೆ ಅಂತ ಹೇಳಿ ನಂಬಿಕೆ ಇಟ್ಟು, ಈಗ ಕುಮಾರಣ್ಣವರ
ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಪದಾಧಿಕಾರಿಗಳಿಗೂ ವಂದಿಸಿ ಈ ಸಂತಾಪ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾರೆ.